ಕರ್ನಾಟಕದಲ್ಲಿರುವ ಬಿಜೆಪಿ ಪಕ್ಷ ಒಡೆದ ಮನೆಯಾಗಿದೆ. ಸಿದ್ದರಾಮಯ್ಯ ಸರ್ಕಾರವನ್ನ ಮಟ್ಟ ಹಾಕ್ತೀವಿ ಅಂತ ಹೋರಾಟಕ್ಕಿಳಿದಿರುವಂತಹ ಬಿಜೆಪಿ ಮೂರು ಭಾಗವಾಗಿದೆ ಅನಿಸ್ತಿದೆ. ವಕ್ಫ್ ವಿವಾದ ಹಿಡಿದು ಒಂದ್ ಕಡೆ ಯತ್ನಾಳ್ ಅಭಿಯಾನ ಶುರುವಾಗ್ತಿದೆ, ಇನ್ನೊಂದ್ ಕಡೆ ನಮ್ಮ ಭೂಮಿ ನಮ್ಮ ಹಕ್ಕು ಅಂತ ವಿಜಯೇಂದ್ರ ಮೂರು ತಂಡವನ್ನ ಕಟ್ಟಿದ್ದಾರೆ. ಇದ್ರ ಮಧ್ಯೆ ಬಿಜೆಪಿಯಲ್ಲಿ ಲಿಂಗಾಯತ ನಾಯಕರೆಲ್ಲ ಸೇರಿ ಹೊಸ ತಂಡವನ್ನ ಕಟ್ತಿದ್ದಾರೆ. ಈ ಸ್ಟೋರಿಯನ್ನ ನೋಡಿ ಎಲ್ಲ ನಿಮ್ಗೆ ಗೊತ್ತಾಗುತ್ತೆ. ಬಹುಮತ ಸರ್ಕಾರವಿದ್ರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬೊಮ್ಮಾಯಿ ಸರ್ಕಾರವು ಕಾಂಗ್ರೆಸ್ ಮುಂದೆ ಸೋಲನ್ನ ಒಪ್ಪಿಕೊಳ್ಳಲು ಪ್ರಮುಖ ಕಾರಣ ಬಿಜೆಪಿಯಲ್ಲಿದ್ದಂತಹ ಒಳಜಗಳ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆಯಲ್ಲೂ ಬಿಜೆಪಿಯ ಇಪ್ಪತ್ತೈದು ಸಂಸದರಿದ್ರು. ಹದಿನೇಳು ಸ್ಥಾನಕ್ಕೆ ಬಿಜೆಪಿ ಕುಸಿದಿದ್ದೂ ಕೂಡ ಇದೇ ಒಳಜಗಳದಿಂದ. ಇಷ್ಟಾದ್ರೂ ಕರ್ನಾಟಕ ಬಿಜೆಪಿ ನಾಯಕರು ಬುದ್ಧಿ ಕಲಿತಿಲ್ಲ. ವಿರೋಧ ಪಕ್ಷದ ಸ್ಥಾನಕ್ಕೆ ಬಂದ್ರೂ ಈಗ್ಲೂ ಒಗ್ಗಟ್ಟಾಗಿಲ್ಲ. ವಕ್ಫ್ ಆಸ್ತಿ ವಿವಾದದ ಹೆಸರಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನಜಾಗೃತಿಯನ್ನ ಮೂಡಿಸ್ತೀವಿ ಅಂತ ಹೊರಟಿದ್ದು ಬಿಜೆಪಿಯಲ್ಲೀಗ ಮನೆಯೊಂದು ಮೂರು ಬಾಗಿಲಾಗೋಗಿದೆ. ಕೇಸರಿ ಪಾಳ್ಯದಲ್ಲಿ ನಡೆಯುತ್ತಿರುವ ಅಂತರ್ಯುದ್ಧದಲ್ಲಿ ಯಡಿಯೂರಪ್ಪ ವಿಜಯೇಂದ್ರ ವಿರುದ್ಧ ಮತ್ತೊಂದು ಹೊಸ ಟೀಮ್ ರಚನೆಯಾಗಿದ್ದು ನಾಯಕತ್ವ ಬದಲಾವಣೆಯ ಕೂಗು ಜೋರಾಗ್ತಿದೆ. ಯಡಿಯೂರಪ್ಪ ವಿಜಯೇಂದ್ರ ವಿರುದ್ಧ ಹೊಸ ಟೀಮ್, ಪ್ರತ್ಯೇಕ ನಾಯಕತ್ವಕ್ಕಾಗಿ ಲಿಂಗಾಯತ ಪಡೆ ಆಗ್ರಹ. ಬಿಜೆಪಿಗೆ ಆಧಾರ ಸ್ತಂಭವಾಗಿರೋದು ಲಿಂಗಾಯತ ನಾಯಕರು. ಈಗ ಅದೇ ಲಿಂಗಾಯತ ನಾಯಕರೇ ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ವಿರುದ್ಧ ತೊಡೆ ತಟ್ಟಿ ನಿಂತಿದ್ದಾರೆ. ಬಿಜೆಪಿ ನಾಯಕರಾಗಿರೋ ಯಡಿಯೂರಪ್ಪ ಮತ್ತು ಬಿವೈ ವಿಜಯೇಂದ್ರ ವಿರುದ್ಧ ಲಿಂಗಾಯತರು ಸಮರ ಸಾರಿದ್ದು ಪ್ರತ್ಯೇಕ ನಾಯಕತ್ವಕ್ಕಾಗಿ ಲಿಂಗಾಯತ ಪಡೆ ಆಗ್ರಹ ಮಾಡ್ತಿದೆ. ಅಂದಹಾಗೆ ಬಿಜೆಪಿ ಒಳಗಿರುವ ಹೊಸ ಲಿಂಗಾಯತ ಟೀಮ್ನ ಪ್ರಮುಖರು ಯಾರ್ಯಾರು ಅಂತ ನೋಡೋದಾದ್ರೆ, ಇದೇ ನಾಲ್ವರು ನಾಯಕರು ಬಿಎಸ್ವೈ ಮತ್ತು ಬಿವೈ ವಿಜಯೇಂದ್ರ ವಿರುದ್ಧ ಸಿಡಿದೆದ್ದು ನಿಂತಿದ್ದಾರೆ. ಮಾಜಿ ಸಂಸದರಾಗಿರೋ ಜಿಎಂ ಸಿದ್ದೇಶ್ವರ್, ಅಣ್ಣಾ ಸಾಹೇಬ್ ಜೊಲ್ಲೆ ಹಾಗೂ ಹಾಲಿ ಶಾಸಕರಾಗಿರೋ ನಿಪ್ಪಾಣಿ ಶಾಸಕಿ ಶಶಿಕಲಾ ಜೊಲ್ಲೆ ಮತ್ತು ಹರಿಹರ ಶಾಸಕ ಬಿಪಿ ಹರೀಶ್ ಬಿಎಸ್ವೈ ಮತ್ತು ವಿಜಯೇಂದ್ರ ವಿರುದ್ಧ ಕೆಂಡ ಕಾರ್ತಿದ್ದಾರೆ. ಯತ್ನಾಳ್ ಟೀಮ್ನಲ್ಲಿದ್ದ ಇವರು ಪ್ರತ್ಯೇಕವಾಗಿ ಹೋರಾಟಕ್ಕಿಳಿದಿದ್ದು, ಯತ್ನಾಳ್ ಟೀಮ್ಗಿಂತ ವಿಭಿನ್ನವಾಗಿ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ವಿರುದ್ಧ ಹೋರಾಟಕ್ಕೆ ಸಜ್ಜಾಗ್ತಿದ್ದಾರೆ. ಲಿಂಗಾಯತ ನಾಯಕನ ಪಟ್ಟ ಬಿಜೆಪಿಯಲ್ಲಿ ಯಡಿಯೂರಪ್ಪ ಕುಟುಂಬಕ್ಕೆ ಫಿಕ್ಸ್ ಆಗಿಬಿಟ್ಟಿದೆ. ಇದರಿಂದ ಬಿಎಸ್ವೈ ವಿಜಯೇಂದ್ರ ಬೇರೆ ಲಿಂಗಾಯತರನ್ನ ಬೆಳೆಸ್ತಿಲ್ಲ. ಈಗ ಪ್ರತ್ಯೇಕ ಲಿಂಗಾಯತ ನಾಯಕತ್ವ ಬೆಳೆಸಲು ಭಾರೀ ಸಿದ್ಧತೆಗಳಾಗ್ತಿದ್ದು, ಲೋಕಸಭೆಯಲ್ಲಿ ಸೋತವರಿಂದ ಪ್ರತ್ಯೇಕ ತಂಡ ರಚನೆಯಾಗ್ತಿದೆ. ವಿಜಯೇಂದ್ರ ನಾಯಕತ್ವವನ್ನ ತೆಗೆದುಹಾಕಬೇಕು, ಲಿಂಗಾಯತ ನಾಯಕರಿಗೆ ಅಧಿಕಾರ ಹಂಚಬೇಕು ಅನ್ನೋ ಮನವಿಯನ್ನ ಇಟ್ಕೊಂಡು ಶೀಘ್ರದಲ್ಲೇ ಹೈಕಮಾಂಡ್ ಭೇಟಿಗೂ ಸಿದ್ಧತೆ ಮಾಡಿಕೊಳ್ತಿದ್ದಾರೆ.
ವಕ್ಫ್ ವಿರೋಧಿ ಹೋರಾಟದಲ್ಲಿ ಬಿವೈವಿಗೆ ಯತ್ನಾಳ್ ಸೆಡ್ಡು. ವಿಜಯೇಂದ್ರ ಅವರ ವಿರುದ್ಧ ಯತ್ನಾಳ್ ಅಂಡ್ ಟೀಮ್ ಸಭೆ ಮೇಲೆ ಸಭೆ ನಡೆಸ್ತಾನೆ ಬಂದಿದೆ. ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗೆ ಇಳಿಸೋದು ಹೇಗೆ ಅಂತ ವ್ಯೂಹವನ್ನ ರಚಿಸಲಾಗಿದ್ದು, ಮೊದಲ ಹಂತದಲ್ಲಿ ವಕ್ಫ್ ವಿರುದ್ಧದ ಹೋರಾಟವನ್ನ ಅಸ್ತ್ರ ಮಾಡ್ಕೊಂಡಿದ್ರು. ಒಂದ್ ಕಡೆ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸೋದು, ಇನ್ನೊಂದ್ ಕಡೆ ವಿಜಯೇಂದ್ರಗೂ ಸಡ್ಡು ಹೊಡೆಯಬಹುದು, ಮತ್ತೊಂದ್ ಕಡೆ ಹೈಕಮಾಂಡ್ಗೂ ಹತ್ತಿರ ಆಗಬಹುದು ಅಂತ ವಕ್ಫ್ ವಿರುದ್ಧ ಜನಜಾಗೃತಿ ಅಭಿಯಾನಕ್ಕೆ ಯತ್ನಾಳ್ ಪಡೆ ಸಜ್ಜಾಗಿತ್ತು. ಸೂಕ್ಷ್ಮತೆ ಅರಿತ ವಿಜಯೇಂದ್ರ ಬೆಳಗಾಗೋದ್ರೊಳಗೆ ಮೂರು ಬಿಜೆಪಿ ತಂಡಗಳನ್ನು ರಚಿಸಿದ್ರು. ಕೇಂದ್ರ ಸಚಿವರ ಜೊತೆ ವಿರೋಧಿ ಬಣದಲ್ಲಿರೋ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಲಿಂಬಾವಳಿ ಹೆಸರನ್ನು ಸೇರಿಸಿದ್ರು. ಆದ್ರೆ ವಿಜಯೇಂದ್ರನನ್ನ ನಾಯಕ ಅಂತ ಒಪ್ಪಲ್ಲ ಅಂತ ಯತ್ನಾಳ್ ಕಡ್ಡಿ ಮುರ್ದಂಗ್ ಹೇಳಿದ್ರು. ಆದ್ರೆ ವಕ್ಫ್ ವಿಷಯದಲ್ಲಿ ಸರ್ಕಾರದ ವಿರುದ್ಧ ಮೊದಲು ಸಮರ ಸಾರಿದೆ ಯತ್ನಾಳ್ ಅಂತ ಅವರಿಗೆ ಆರಶೋ ಕ್ರೆಡಿಟ್ ಕೊಟ್ಟು ಸಮಾಧಾನಕ್ಕೂ ಯತ್ನಿಸಿದ್ರು.
ವಕ್ಫ್ ವಿಚಾರವಾಗಿ ನಡೆದಂಥ ಹೋರಾಟ ಯತ್ನಾಳ್ ಅವರು ಈ ವಿಚಾರವನ್ನು ಮೊದಲು ಪ್ರಸ್ತಾವ ಮಾಡಿದ್ದೆ ಅವರು. ನೇತೃತ್ವ ಕೊಟ್ಟಿರೋದೆಲ್ಲರದು ಕೂಡ ರಾಜ್ಯ ಅಧ್ಯಕ್ಷರದು, ವಿರೋಧ ಪಕ್ಷದ ನಾಯಕರು ಮತ್ತು ವಿಧಾನ ಪರಿಷತ್ತಲ್ಲಿ ನಾಯಕರಾಗಿರೋರು. ಅದು ನ್ಯಾಚುರಲ್, ಎಲ್ಲ ಪಾರ್ಟಿಯಲ್ಲೂ ಹಂಗೆ ಮಾಡೋದು. ಸ್ಪೆಷಲ್ ಕ್ಯಾಟಗರಿ ಯಾವುದೂ ಇಲ್ಲ, ಎಲ್ಲ ಪಾರ್ಟಿಯಲ್ಲೂ ಹಂಗೆ ಮಾಡೋದು. ಮಾಜಿ ಮುಖ್ಯಮಂತ್ರಿಗಳೆಲ್ಲ ಈ ಈ ನೇತೃತ್ವದ ಕೆಳಗಡೆನೆ ಇರುವಂಥದ್ದು.
ಬಿಜೆಪಿಯವರು ವಕ್ಫ್ ವಿಷಯದಲ್ಲಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸೋಕೆ ಸಜ್ಜಾಗಿದ್ದಾರೆ. ಆದ್ರೆ ಬಿಜೆಪಿಯಲ್ಲೇ ಭಿನ್ನಮತ ಭುಗಿಲೆದ್ದಿದ್ದು ಮೊದಲು ಅದನ್ನ ಸರಿಪಡಿಸಿಕೊಳ್ಳೋ ಕೆಲಸವಾಗಬೇಕು. ಇಲ್ಲಾಂದ್ರೆ ಬಿಜೆಪಿಯವರದ್ದು ತೋರ್ಪಡಿಕೆ ಹೋರಾಟವಾಗತ್ತೆ. ಭಿನ್ನಾಭಿಪ್ರಾಯವನ್ನ ಬಿಟ್ಟು ವಕ್ಫ್ ವಿರುದ್ಧದ ಹೋರಾಟಕ್ಕೆ ಎಲ್ಲರೂ ಸಹಕಾರ ನೀಡಬೇಕು ಅಂದ್ರು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ.
ನಾನು ನಿನ್ನೆನೂ ಅಪೀಲ್ ಮಾಡಿದ್ದೇನೆ, ಇವತ್ತು ಅಪೀಲ್ ಮಾಡಿದ್ದೇನೆ. ಇದು ಇಡೀ ಹಿಂದೂ ಸಮಾಜಕ್ಕೆ ಬಂದಿರುವಂಥ ಒಂದು ದೊಡ್ಡ ಕಂಟಕ. ಏನೇ ಭಿನ್ನಾಭಿಪ್ರಾಯ ಇದ್ದರೂ ಎಲ್ಲರೂ ಒಟ್ಟಿಗೆ ಕೂತು ಒಟ್ಟಾಗಿ ಚರ್ಚೆ ಮಾಡಿ ಹೋರಾಟವನ್ನು ರೂಪಿಸಬೇಕು.
ಅಂದಹಾಗೆ ಬಿಜೆಪಿಯವರ ವಕ್ಫ್ ಹೋರಾಟವನ್ನ ಕಾಂಗ್ರೆಸ್ನ ನಾಯಕರು ಮೂದಲಿಸಿದ್ದಾರೆ. ಬಿಜೆಪಿಯವರು ರಾಜ್ಯದಲ್ಲಿ ಕೋಮುಗಲಭೆ ಸೃಷ್ಟಿಸೋಕೆ ಹೊರಟಿದ್ದಾರೆ ಅಂತ ಪರಮೇಶ್ವರ್ ಗುಡುಗಿದ್ರು.
ಅವರು ಇದನ್ನ ರಾಜಕೀಯ ಅಸ್ತ್ರವಾಗಿ ಉಪಯೋಗ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳಿದ್ದೇನೆ. ಆ ರಾಜಕೀಯ ಅಸ್ತ್ರ ಅಂತ ಹೇಳುವಾಗ ಅವರು ಏನು ಬೇಕಾದರೂ ಅದು ಕೋಮುಗಲಭೆಗೆ ಆಗ್ಬೋದು ಅಥವಾ ಬೇರೆ ಬೇರೆ ಯಾವ ರೀ ಶಾಂತಿಯನ್ನು ಹಾಳು ಮಾಡೋ ರೀತಿಯಲ್ಲಿ ಏನೆಲ್ಲ ಆಗ್ಬೋದು, ಅದು ಆಗ್ಬೋದು. ಅದಕ್ಕೆ ಅವರು ಈ ಪಾದಯಾತ್ರೆಯನ್ನು ಉಪಯೋಗಿಸ್ತಾ ಇದ್ದಾರೆ ಅಂತ ಹೇಳಿ ನಾವೆಲ್ಲ ಅಲಿಗೇಷನ್ ಮಾಡಿದ್ದೇವೆ. ಪೊಲೀಸ್ ಇಲಾಖೆಯಲ್ಲಿ ನಾವು ಸಮರ್ಥವಾಗಿ ಕಳೆದ ಒಂದೂವರೆ ವರ್ಷದಿಂದ ಶಾಂತಿಯನ್ನು ಕಾಪಾಡ್ಕೊಂಡು ಬಂದಿದ್ದೇವೆ. ಹಂಗೇನಾದರೂ ಅವರು ಶಾಂತಿ ಕದಡೋದಕ್ಕೆ ಅಥವಾ ಭಂಗ ಭಂಗ ಮಾಡೋದಕ್ಕೆ ಏನಾದರೂ ಪ್ರಯತ್ನ ಮಾಡಿದ್ರೆ ಅವ್ರ ಮೇಲೆ ಏನು ಕ್ರಮ ತಗೋಬೇಕೋ ಕಠಿಣವಾಗಿ ಕ್ರಮ ತಗೊಳ್ತೀವಿ.
ನವೆಂಬರ್ ಇಪ್ಪತ್ಮೂರಕ್ಕೆ ಉಪಚುನಾವಣೆಯ ಫಲಿತಾಂಶ ಹೊರಬರುತ್ತೆ. ಆಮೇಲೆ ಬಿಜೆಪಿಯವರಿಂದ ವಕ್ಫ್ ಆಸ್ತಿ ವಿವಾದ ಇಟ್ಕೊಂಡು ಜನಜಾಗೃತಿ ಅಭಿಯಾನ ಶುರುವಾಗಲಿದ್ದು, ಯಾರ್ಯಾರಿಗೆ ರಾಜಕೀಯ ಲಾಭ ತಂದ್ಕೊಡುತ್ತೆ, ಯಾರ್ಯಾರಿಗೆ ಹೊಡೆತ ಕೊಡುತ್ತೋ ಅನ್ನೋದನ್ನ ಕಾದ್ ನೋಡ್ಬೇಕು. Bureau report, news eighteen.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.